ಪ್ರೇರಣೆ ಅಂದರೆ ಅದೇ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ತಂದೆಯವರೇ ಪ್ರೇರಣೆ. ಇದೇ ರೀತಿ ಅವರ ಶಕ್ತಿ, ಬೆಂಬಲ, ಆಶೀರ್ವಾದ ಇದ್ದರೆ ನನಗಿನ್ನ ಮುಂದೆ ಬೆಳೆಯೋಕ್ಕೂ ಕೂಡ ನನಗೆ ಹೆಲ್ಪ್ ಆಗುತ್ತೆ. ವೈದ್ಯರಿಗೆ ಸೆಕ್ಯೂರಿಟಿ ಸ್ವಲ್ಪ ಇಲ್ಲಿ ಈ ದೇಶದಲ್ಲಿ ಅಷ್ಟು ಇಲ್ಲ. ಸರ್, ಈ ದಿನ ನನ್ನ ಹುಟ್ಟುಹಬ್ಬ. ಎಲ್ಲ ಜನರ ಆಶೀರ್ವಾದ, ಬೆಂಬಲ ಸದಾ ಹಿಂಗೆ ಇರಲಿ. ಮತ್ತು ಇವತ್ತು ಎಲ್ಲ ನಮಗೆ ಶುಭ ಧನ್ಯವಾದಗಳು. ಇದೇ ಈ ರೀತಿ ಜನರ ಪ್ರೀತಿ, ವಿಶ್ವಾಸ, ಬೆಂಬಲ ಇದೇ ನನಗೆ ಅವರಿಂದ ಬಂದರೆ ನಂಗೆ ಇನ್ನೂ ಶಕ್ತಿ ಬರ್ತದೆ ಮುಂದಿನ ದಿನಗಳಲ್ಲಿ. ಇವಾಗ ನಾನು ವೈದ್ಯರ ವೈದ್ಯನಾಗಿ ನಾನು ವೃತ್ತಿ ಜೀವನ ಬಲಿ ಕೆಲಸ ಬರೀ ಕೆಲಸ ಇದರಲ್ಲೇ ಸಮಯ ಫುಲ್ಲು ಆಲ್ಮೋಸ್ಟು ಅದರಲ್ಲೇ ತೊಡ್ಕೊಬಿಟ್ಟಿದ್ದೀನಿ. ಬಟ್ ಈ ದಿನ ನನಗೆ ಸ್ವಲ್ಪ ಸಮಯ ಸಿಕ್ಕ ಸಂತೋಷ ತಂದಿದೆ.
ಸರ್, ಈ ಸಮಾಜ ಸೇವೆಗೆ ಮುಖ್ಯವಾಗಿ ಪ್ರೇರಣೆ ಯಾರು ಸರ್? ಭಾಳಷ್ಟು ಸಮಾಜ ಸೇವೆ, ಹೆಲ್ತ್ ಫ್ರೀ ಹೆಲ್ತ್ ಕ್ಯಾಂಪ್ ಎಲ್ಲ ಮಾಡ್ತಾ ಇದ್ದೀರಾ. ಆಮೇಲೆ ಸುಮಾರಷ್ಟು ನಾವೇ ಬಂದು ನ್ಯೂಸ್ ಕವರೇಜ್ ಮಾಡಿದ್ವಿ. ಕಾರಣ ಏನು ಸರ್, ಮತ್ತು ಯಾವ ಕಾರಣ?
ಸರ್, ಪ್ರೇರಣೆ ಅಂದರೆ ಅದೇ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ತಂದೆಯವರೇ ಪ್ರೇರಣೆ.
ಓಕೆ,
ಹಾಂ, ಅವ್ರೇನಿಲ್ಲ, ಅವ್ರೇನು ಒಂದು ಬಡವ್ರಿಗೆ ಅನುಕೂಲ ಆಗಬೇಕು, ಮತ್ತು ಯಾರಿಗೆ ತುಂಬ ಏನಪ್ಪ ಕಷ್ಟದಲ್ಲಿರ್ತಾರೆ ಅಂಥವ್ರಿಗೆ ಉಪಯೋಗ ಅಂದ್ಬಿಟ್ಟು ಇದು ಮಾಡಿರೋದು.
ಕಷ್ಟದಲ್ಲಿರ್ತಾರೆ. ಓಕೆ,
ಹ್ಞೂ
ಸರ್, ಹಾಗೆ ಮೊನ್ನೆ ಅಷ್ಟೇ ನಮ್ಮ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಮಾಡ್ಕೊಂಡು ಬಂದಿದ್ದೀರಿ. ಒಂದು ರಾಷ್ಟ್ರೀಯ ಯೋಜನೆಗಳಲ್ಲಿ ಬಹಳ ಪ್ರಮುಖವಾದಂಥವ್ರು. ಸೊ ಅದ್ರ ಬಗ್ಗೆ, ಒಂದು ಭೇಟಿ ಬಗ್ಗೆ.
ಮಿನಿಸ್ಟರ್.
ಸರ್, ಸುಮ್ಮನೆ ಅದೇ ಸುಮ್ಮನೆ ಒಂದು ಟಾಕ್ ಅವ್ರ ಜೊತೆ ಮಾತಾಡಬೇಕಿತ್ತು. ಸೊ ಅದಕ್ಕೆ ಹೋಗಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ ನಾನು ಯಾಕೆ ಮೀಟ್ ಮಾಡಿದೆ ಅವ್ರನ್ನ ಅಂದ್ಬಿಟ್ಟು ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ.
ಫ್ಯೂಚರ್ ಏನಾದರೂ ರಾಜಕೀಯಕ್ಕೆ ಏನಾದರೂ ತಾವು ಪಾದಾರ್ಪಣೆ ಮಾಡಬೇಕು ಅಂತ ಇದ್ದೀರಾ ಸರ್?
ಸರ್, ನೋಡೋಣ ಸರ್, ಫ್ಯೂಚರಲ್ಲಿ ಹಿಂಗೆ ಜನರ ಆಶೀರ್ವಾದ ಇದ್ದರೆ ನೋಡೋಣ. ಇನ್ನೂ ಪ್ಲ್ಯಾನ್ಸ್ ಇಲ್ಲ, ಬಂದರೆ ಹೇಳ್ತೀನಿ ಸರ್ ಖಂಡಿತವಾಗಿ.
ಓಕೆ.
ಅದು ನೋಡೋಣ, ಸರ್ಪ್ರೈಸಾಗಿ ಇಟ್ಟಿರ್ತೀನಿ.
ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟಿರೋವಂಥ ಸ್ನೇಹಿತರು ಮತ್ತು ಕೊಲೀಗ್ಸ್ ಅವರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಅವರ ಶಕ್ತಿ, ಬೆಂಬಲ, ಆಶೀರ್ವಾದ ಇದ್ದರೆ ನನಗಿನ್ನ ಮುಂದೆ ಬೆಳೆಯೋಕ್ಕೂ ಕೂಡ ನನಗೆ ಹೆಲ್ಪ್ ಆಗತ್ತೆ.
ಮತ್ತೆ ಒಂದು ವೆಸ್ಟ್ ಬೆಂಗಾಲಲ್ಲಿ ಒಂದು ಮಹಿಳೆ ಮೇಲೆ, ಒಂದು ಡಾಕ್ಟರ್, ಜೂನಿಯರ್ ಡಾಕ್ಟರ್ ಮೇಲೆ ಒಂದು ಅತ್ಯಾಚಾರ ಆಯಿತು. ಸೊ ಇದ್ರ ಬಗ್ಗೆ ತಾವು ಹೇಳ್ತೀರಾ ಸರ್?
ಸರ್, ಅದೇ ಇದು ಈ ಘಟನೆ ಆಗಬಾರ್ದಿತ್ತು. ತುಂಬ ಎಲ್ಲ ವೈದ್ಯರಿಗೂ ತುಂಬ ದುಃಖ ತಂದಿದೆ ಈ ವಿಷಯ. ಮತ್ತು ವೈದ್ಯರಿಗೆ ಸೆಕ್ಯೂರಿಟಿ ಸ್ವಲ್ಪ ಇಲ್ಲಿ ಈ ದೇಶದಲ್ಲಿ ಅಷ್ಟು ಇಲ್ಲ. ಸೊ ಇವಾಗ ರಾಜಕಾರಣಿ ಪೊಲಿಟಿಷಿಯನ್ಸ್ಗಾಗಲಿ, ಇವಾಗ ಬೇರೆ ಇವಾಗ ನಾವು ಏರ್ಪೋರ್ಟ್ಗಳಲ್ಲಿ ಇವ್ರಿಗೆ ಫಿಲಮ್ ಸೆಲೆಬ್ರಿಟೀಸ್ಗೆ ಹೆಂಗೆ ಸೆಕ್ಯೂರಿಟಿ ಇರುತ್ತೋ ಅದೇ ರೀತಿ ವೈದ್ಯರಲ್ಲಿ ಹಾಸ್ಪಿಟ್ಲ್ಗಳು ಕೂಡ ಇದೇ ಝೆಡ್ ಪ್ಲಸ್ ಸೆಕ್ಯೂರಿಟಿ ಇರಬೇಕು ವೈದ್ಯರಿಗೆ. ಹಾಂ, ಬಟ್ ಒಂದು ಸ್ವಲ್ಪ ನಮಗೆ ಸೆಕ್ಯೂರಿಟಿ ನಮಗೆ ಚಿಂತೆ ಒಂದು ಸ್ವಲ್ಪ ತುಂಬ ಎಲ್ಲ ವೈದ್ಯರಿಗೆ ಕಾಡಿದೆ. ಹಾಂ, ಈ ಘಟನೆ ನಡೆದಿದ್ದರಿಂದ ತುಂಬ ಎಲ್ಲ ವೈದ್ಯರಿಗೂ ತುಂಬ ದುಃಖ ತಂದಿದೆ. ಹಾಂ, ಅವರ ಫ್ಯಾಮಿಲಿಗೆ ಶಾಂತಿ ಸಿಗಲಿ ಅಂದ್ಬಿಟ್ಟು ಮಾಡ್ತೀನಿ.
ಮತ್ತು ಮಾಡ್ದಂಥ ತಪ್ಪು ಮಾಡಿದಂಥ ವ್ಯಕ್ತಿಗಳಿಗೆ ಶಿಕ್ಷೆ ಆಗಬೇಕು ಅದು ಅಂತ.
ಹ್ಞೂ ಅದೇ ಇವಾಗ ತಪ್ಪು ಮಾಡಿದಂಥ ವ್ಯಕ್ತಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು. ಇದೇ ನಾವು ಎಲ್ಲ ವೈದ್ಯರಿಂದ ಇದು ಮಾಡ್ತಾ ಕೋರುತ್ತಿದ್ವಿ.